ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಹುಟ್ಟುಹಬ್ಬ, ನೀವು ಅವರ ಕಟ್ಟ ಅಭಿಮಾನಿ, ಯಾವ ರೀತಿ ಆಚರಣೆ ಮಾಡಿದ್ದೀರಿ ಸರ್?
ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಸಾಮಾಜಿಕ ನ್ಯಾಯದ ಹರಿಕಾರರು, ತಾಯಿ ಚಾಮುಂಡೇಶ್ವರಿಯ ವರಪುತ್ರ, ಶೋಷಿತ ವರ್ಗಗಳ ಧೀಮಂತ ನಾಯಕರು, ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ನುಡಿದಂತೆ ನಡೆದ, ಕೊಟ್ಟ ಮಾತಿಗೆ ತಪ್ಪದ ಮುಖ್ಯಮಂತ್ರಿ ಯಾರು ಈ ದೇಶದಲ್ಲಿದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಎಪ್ಪತ್ತೇಳನೇ ವರ್ಷದ ಒಂದು ಹುಟ್ಟುಹಬ್ಬದ ದಿನ ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಮೈಸೂರಿನ ಕುರುಡರ ಮತ್ತು ಮೂಗಸ ಮೂಗರ ಪಾಠಶಾಲೆಯ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮ, ಮಧ್ಯಾಹ್ನ ಒಂದು ಗಂಟೆಗೆ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈಗ ನಮ್ಮ ಆದಿಪೂಜಿತ ಗೆಳೆಯರ ಬಳಗ, ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಸಿದ್ಧಿವಿನಾಯಕ ಯುವಕರ ಸಂಘದ ವತಿಯಿಂದ ನಾವು ಎರಡು ಸಾವಿರದ ಹದಿನಾರರಲ್ಲಿ ಏನು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಪ್ರಾಧಿಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿ ಉದ್ಘಾಟನೆ ಮಾಡಿದ್ರು, ಆ ದಿನ ನಾವು ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಒಂದು ಪುಡವಟ್ಟು ದುಡ್ಡನ್ನು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಠೇವಣಿ ಇಟ್ಟಿದ್ದೇವೆ. ಆ ಮಡಗಿರತಕ್ಕಂಥ ಪುಡವಟ್ಟಿನ ಸೇವೆ ಪ್ರತಿ ವರ್ಷ ಆಗಸ್ಟ್ ಹನ್ನೆರಡನೇ ತಾರೀಕು ಇವತ್ತು ಬೆಳಗಿನ ಜಾವ ವಿಶೇಷವಾದ ಪೂಜೆ ಮಲೆ ಮಹದೇಶ್ವರ ಸ್ವಾಮಿಯವ್ರಿಗಾಗಿದೆ. ಅದೇ ರೀತಿ ಪ್ರತಿ ವರ್ಷ ನಾವು ನಾಡಿನ ಆದಿದೇವತೆ ಶಕ್ತಿ ಚಾಮುಂಡೇಶ್ವರಿ ತಾಯಿಗೆ ಅಭಿಷೇಕ ಮಾಡಿಸುವುದರ ಮುಖಾಂತರ ವಿಶೇಷ ಪೂಜೆಯನ್ನು ಬೆಳಗ್ಗೆ ಮಾಡಿಸಿದ್ದೇವೆ. ತದನಂತರ ಗರಡಿಕೆಯಲ್ಲಿರತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರು ಮತ್ತು ಅವ್ರ ಕುಟುಂಬ ವರ್ಗದವರ ಹೆಸರಿನಲ್ಲಿ ಗರಡಿಕೇರಿಯಲ್ಲೂ ಕೂಡ ವಿಶೇಷವಾದ ಬಿಲ್ವಾರ್ಚನೆ ಪೂಜೆ, ವಿಶೇಷವಾದ ಪೂಜಾ ಕೈಂಕರ್ಯ ನೆರೆಸಿ ಈಗ ನಾವು ಹನ್ನೊಂದು ಗಂಟೆಗೆ ಈಗಾಗಲೇ ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ. ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರ ಶಾಸಕ ಮಾನ್ಯ ಹರೀಶ್ ಗೌಡರು, ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಮೂರ್ತಿಯವರು, ಮಾಜಿ ನಿಗಮದ ಅಧ್ಯಕ್ಷರು ಹಿರಿಯರಾದಂಥ ಅನಂತಣ್ಣವರು, ಮಾನ್ಯ ಲಕ್ಷ್ಮಣರವರು, ಮಾಜಿ ವಿಧಾನ ಪರಿಷತ್ ಧರ್ಮಸೇನ ಅವರು, ಇನ್ನೂ ಅನೇಕ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿದ್ದಾರೆ. ಈಗ ಮಧ್ಯಾಹ್ನ ಒಂದು ಗಂಟೆ ತನಕ ಆರೋಗ್ಯ ತಪಾಸಣೆ ಶಿಬಿರ ನಡೀತಿದೆ. ಒಂದು ಗಂಟೆ ಆದ ತಕ್ಷಣ ಎರಡು ಶಾಲೆಯ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ಊಟದ ವ್ಯವಸ್ಥೆ ಮಾಡಲಾಗಿದೆ.
ಸರ್, ನೀವು ಕೂಡ ಸಿದ್ದರಾಮಯ್ಯ ಸಾಕ ಆಪ್- ಆತ್ಮೀಯ ಬಳಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯ ವಿರುದ್ಧ ನಡೀತಿರುವಂತಹ ಪಿತೂರಿಗಳಿಗೆ ಏನು ಹೇಳ್ತೀರಾ ಸರ್? ಯಾಕಂದ್ರೆ ಅವರು
ಷಡ್ಯಂತ್ರ.
ಈಗ ಕಳೆದ ಒಂದು ತಿಂಗಳ ನಾವು ನೋಡ್ತಾ ಇದ್ದೀವಿ, ಸುದ್ದಿ ಮಾಧ್ಯಮದ ಸ್ನೇಹಿತರು ನೀವು ಹಲವಾರು ವಿಚಾರಗಳನ್ನು ಪ್ರಸಾರ ಮಾಡೋದ್ರ ಮುಖಾಂತರ ನೋಡಿದ್ದೀರ. ಸಿದ್ದರಾಮಯ್ಯ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬ್ರೆ ಸಾಟಿ. ಈಗ ಕಳ್ಳನ್ಗೊಂದು ಪಿಳ್ಳೆನೇವ ಅಂತ ಇವತ್ತು ಈ ದೇಶಕ್ಕೆ ಗೊತ್ತಾಗಿದೆ, ಈ ರಾಜ್ಯಕ್ಕೆ ಗೊತ್ತಾಗಿದೆ. ಭ್ರಷ್ಟಾಚಾರದ ಜನಕ ಪಕ್ಷ ಯಾವ್ದಾದ್ರು ಇದ್ದರೆ ಬಿ ಜೆ ಪಿ, ಸಮಯ ಸಾಧಕ ಅವಕಾಶವಾದಿ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಜೆ ಡಿ ಎಸ್ಸು, ಕುಮಾರಸ್ವಾಮಿ, ದೇವೇಗೌಡರು. ಅವರು ಏನೇ ಪಿತೂರಿ ಮಾಡಿದ್ರು, ಏನೇ ಇಲ್ಲ ಸಲ್ಲದ ಆರೋಪ ಮಾಡಿದ್ರು, ಏನೇ ಅಪರಾಧ ಅವ್ರ ಮೇಲೆ ಹಾಕಿದ್ರು ಕೂಡ ಅದರೊಳಗೆ ಎಳ್ಳಷ್ಟು ಸತ್ಯ ಇಲ್ಲ. ಅವ್ರು ಒಂದೇನು ಆಪಾದನೆ ಮಾಡ್ತಾ ಇದ್ದಾರೆ ಅದರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಅವರು ದಂಪ ಶ್ರೀಮತಿ ದರ ಪಾರ್ವತಕ್ಕನವರು ಮತ್ತು ಅವ್ರ ಕೋ ಡಾಕ್ಟರ್ ಯತೀಂದ್ರವರು ಆ ಆಪಾದನೆಯಿಂದ ಹೊರಗೆ ಬರ್ತಾರೆ. ಅದಾದಮೇಲೆ ಅವರಿಗೆ ಮುಖಕ್ಕೆ ನೀರು ಆಗುತ್ತೆ.
ಸರ್, ಈಗ ಆ, ಪಾದಯಾತ್ರೆ ಏನು ಮಾಡಿದ್ರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು, ನಾವು ಪಾದಯಾತ್ರೆ ಮೈಸೂರು ತಲುಪೋದಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅಂತ ಒಂದು ಹುರಿದಬ್ಸಿದ್ರು.
ಈಗ ಈ
ಎರಡನೇದಾಗಿ ಏನಪ್ಪ ಅಂತಂದರೆ, ಒಂಬತ್ತನೇ ತಾರೀಕು ಕಾಂಗ್ರೆಸ್ ನಡೆಸಿದಂಥ ಜನಾಂದೋಲನ ಅಭೂತಪೂರ್ವ ಯಶಸ್ಸಾಗಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಈಗ ನಾವು ಮೈಸೂರು ತಲುಪೋದ್ರೊಳಗೆ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡಬೇಕು ಅಂದರು. ರಾಜೀನಾಮೆ ಕೊಟ್ರ ಅಲ್ಲಿಗೆ ಅರ್ಥ ಆಗ್ತದೆ ನಮ್ಮೆಲ್ಲ ಸುದ್ದಿ ರಾಜ್ಯ ಜನತೆಗೆ ಅವ್ರು ಹೇಳ್ತಾ ಆಪಾದನೆ ಮಾಡ್ತಿರೋ ಸುಳ್ಳು ಅಂತ. ಅವ್ರ ಪಾದಯಾತ್ರೆ ನೋಡಿದ್ರಲ್ಲ ಮಂಡ್ಯದಲ್ಲಿ ಏನಾಯಿತು ಅಂತ. ಕುಮಾರಸ್ವಾಮಿ ವರ್ಸಸ್ ಪ್ರೀತಮ್ ಗೌಡ ಫೈಟಿಂಗ್, ಅವನ ಫ್ಲೆಕ್ಸ್ಗೆ ಬೆಂಕಿ, ಅಲ್ಲಿಂದ ಛಿದ್ರ ಆದರು, ಗಲಾಟೆ ಆಯಿತು, ಹೊಡೆದಾಟ ಆಯಿತು. ಅವರು ಪಾದಯಾತ್ರೆ ನನ್ನ ಪ್ರಕಾರ, ನಾನು ಕೂಡ ಬ ಎರಡು ಸಾವಿರದ ಹನ್ನೊಂದರಲ್ಲಿ ಬಳ್ಳಾರ ಪಾದಯಾತ್ರೆಗೆ ನಾನು ಭಾಗವಹಿಸಿದ್ದೇನೆ. ಹದಿನಾರು ದಿನ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಭಾಗವಹಿಸಿದ್ದೇನೆ. ಈ ಪಾದಯಾತ್ರೆ ಪೊಳ್ಳು ಡೊಳ್ಳು ಬಾಜಿ ಭಜಂತ್ರಿ ಶೋಕಿಗಾಗಿ ಪಾದಯಾತ್ರೆ.
ಒಂದು ರೀತಿ ಟುಸ್ ಪಟಾಕಿ ಥರ ಆಯ್ತು.
ಪಟಾಕಿ ಟುಸ್ಸಾಗೋಯ್ತದು. ಅವ್ರು ಮೈಸೂರು ಬರೋದ್ರೊಳಗೆ ಪಟಾಕಿ ಟುಸ್ಸಾಯ್ತು, ಸಭೆ ಇನ್ನೂ ಟುಸ್ಸಾಗೋಯ್ತಲ್ಲ. ಈಗ ಅವ್ರು ಎರಡು ಪಕ್ಷದವ್ರು ಸೇರಿದ ಮೇಲೆ ನನ್ನ ಪ್ರಕಾರ ಒಂದು ಒಂದು ಒಂದೂವರೆ ಒಂದು ಲಕ್ಷ ಜನನೇ ಸೇರಿಸ್ಬೇಕಲ್ವೇ? ನನಗಿರೋ ಮಾಹಿತಿ ಪ್ರಕಾರ ಪೊಲೀಸ್ ಇಂಟೆಲಿಜೆನ್ಸ್ ನಲವತ್ತು ಸಾವಿರ ಜನ ಇದ್ರಂತೆ. ಖಾಲಿ ಚೇರ್ಗಳ ಫೋಟೋ ನಾನು ತರಿಸಿದ್ದೀನಿ. ಆ ಅದರಿಂದ ಅವರು ಸಭೆಯೂ ವಿಫಲ ಆಯಿತು, ಪಾದಯಾತ್ರೆಯೂ ವಿಫಲ ಆಯಿತು. ಅವ್ರು ಏನು ಅನ್ಕೊಂತ ಇದ್ದಾರೆ ಅದಿನ್ನೂ ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಆಶೀರ್ವಾದವಾಗಿ ಅವ್ರಿಗೆ ಇನ್ನೂ ಕೂಡ ಬಲ ಬರ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಜಗ್ಸೋಕ್ಕೂ ಆಯ್ಕಿಲ್ಲ, ಬಗ್ಸೋಕ್ಕೂ ಆಯ್ಕಿಲ್ಲ. ಇಂಥ ಬಿ ಜೆ ಪಿಯವ್ರನ್ನ, ಯಡಿಯೂರಪ್ಪನಂಥವ್ರನ್ನ, ಇಂಥ ಕುಮಾರಸ್ವಾಮಿ ಅಂತವ್ರನ್ನ, ಇಂಥ ದೇವೇಗೌಡನಂತ ಇಂಥ ನೂರು ಜನ ಹುಟ್ಟಿದ್ರು ಸಿದ್ದರಾಮಯ್ಯ ಸಾಹೇಬ್ರನ್ನ ಒಂದೇ ಒಂದು ಇಂಚು ಕೂಡ ಅಲುಗಾಡಿಸಲು ಸಾಧ್ಯ ಇಲ್ಲ.
ಮಾನ್ಯ ಸಿದ್ದರಾಮಯ್ಯನವರ ಎಪ್ಪತ್ತೇಳನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು ಈ ದೇಶದ, ಈ ರಾಜ್ಯದ ಅಪರೂಪದ ರಾಜಕಾರಣಿ, ಭ್ರಷ್ಟಾಚಾರ ರಹಿತ ರಾಜಕಾರಣಿ. ಇವತ್ತು ಬಿ ಜೆ ಪಿಯವರು ಅವ್ರನ್ನ ಭ್ರಷ್ಟರು ಅನ್ನಂಥ ಪ ಪ್ರತಿಬಿಂಬಿಸೋಕ್ಕೆ ಸುಳ್ಳನ್ನು ನೂರು ಸಾರಿ ಹೇಳಿ ಅದನ್ನು ಸತ್ಯವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ನಿಜವಾಗ್ಲೂ ಅಪಹಾಸ್ಯ.
ಮಾನ್ಯ ಸಿದ್ದರಾಮಯ್ಯನವರು, ನಾನು ಐವತ್ತು ವರ್ಷಗಳಿಂದ ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಹೊಂದಿದ್ದೇನೆ. ನಾವು ಯಾಕೆ ಅವ್ರ ಜೊತೆ ಇದ್ದೇವೆ ಅಂತ ಹೇಳಿದ್ರೆ, ಅವರ ಸತ್ಯ ಸತ್ಯ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಮತ್ತು ಎಲ್ಲ ಜನಾಂಗದ ಒಂದು ಶ್ರೇಯಸ್ಸನ್ನು ಬಯಸುವಂಥ ಮುಖ್ಯಮಂತ್ರಿ ಯಾರು ಈ ರಾಜ್ಯದಲ್ಲಿದ್ದರೆ ಅದು ಮಾನ್ಯ ಸಿದ್ದರಾಮಯ್ಯನವರು. ಯಾವುದೇ ಕಾರಣ ಇಲ್ಲದೆ ಇವತ್ತು ವಿರೋಧ ಪಕ್ಷದವರು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರು ಸಿದ್ದರಾಮಯ್ಯನವರು ಭ್ರಷ್ಟರು ಅಂತ ತೋರಿಸ್ಲಿಕ್ಕೆ ಇಷ್ಟು ವರ್ಷಗಳ ಪ್ರಯತ್ನದಿಂದ ಏನೂ ಸಾಧ್ಯ ಆಗದೆ ಇದ್ದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಮೂಡಾ ಸೈಟ್ನ ಆಲ್ಟರ್ನೇಟಿವ್ ಕೇಳಿದ್ದಾರೆ ಅಂತ ಏನು ಸಿದ್ದರಾಮಯ್ಯನವರು ಯಡಿಯೂರಪ್ಪನ ಮಗನ ಥರ ಏನು ಚೆಕ್ಕಿನ ಮುಖಾಂತರ ದುಡ್ಡು ತಗೊಂಡಿಲ್ಲ ಅವರು. ಯಾವುದೇ ಒಂದು ಭ್ರಷ್ಟಾಚಾರ ಅವರು ದುಡ್ಡೆಲ್ಲಾರು ಬ- ತಗೊಂಡಿದ್ದಾರೆ ಯಾರು ಸಾರ್ವಜನಿಕರನ್ನ ಅಂತ ಹೇಳೋದು ತೋರಿಸಿದ್ರೆ ಅವರು ರಾಜ್ ನಾಳೆನೇ ರಾಜಕೀಯದಿಂದ ನಿವೃತ್ತಿ ಹೊಂದಿದ್ದೀನಿ ಅಂತ ಹೇಳ್ತಾರೆ. ಇಂಥ ಒಬ್ಬ ಮುಖ್ಯಮಂತ್ರಿನ ಅವರ ತೇಜೋವಧೆ ಮಾಡಬೇಕು ಅಂತ ಹೇಳಿ ಇವತ್ತು ವಿರೋಧ ಪಕ್ಷದವರು ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರ ಚರಿತ್ರೆಯನ್ನ ಕಂಡಂಥವ್ರು ಯಾರು ಅದರ ನಂಬದಂಥ ವಿಚಾರವಲ್ಲ. ಇವತ್ತು ಇವತ್ತು ಒಬ್ಬ ಪೇಪರಲ್ಲಿ ಕೊಟ್ಟಿದ್ದಾನೆ, ಯಾವುದೋ ಒಂದು ನಲ್ವತ್ತು ವರ್ಷದಿಂದ ಆಲ್ಟರ್ನೇಟಿವ್ ಸೈಟ್ ತಗೊಂಡ್ರು ಅಂತ. ಏನು ಆಲ್ಟರ್ನೇಟಿವ್ ಸೈಟ್ ತಗೊಂಡಿದ್ರೆ ನಲ್ವತ್ತು ವರ್ಷದಿಂದ ಯಾವುದೋ ತಗೊಂಡು ಅದನ್ನ ಮಾರಿಬಿಟ್ಟವ್ರು ಈಗಾಗಲೇ. ಅದನ್ನ ಇವತ್ತು ದೊಡ್ಡ ಪ್ರಚಾರವನ್ನ ಕೊಟ್ಕೊಂಡು ಇವತ್ತು ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರು ಏನು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೀವು ನಿಜವಾಗ್ಲೂ ಸತ್ಯ ಶೋಧನೆ ಮಾಡಬೇಕು ಅಂತ ಹೇಳಿದ್ರೆ B J P M L ಎಗಳು, ಬಿ ಜೆ ಪಿ ಕಾರ್ಪೊರೇಟರ್ಗಳು, ಬಿ ಜೆ ಪಿ ಎಲ್ಲ ಈ ಅವ್ರ ಲೀಡ್ರ್ಗಳಿದ್ದಾರೆ, ಅವ್ರದ್ದೆಲ್ಲ ತೆಗೆದ್ರೆ ಸಾವಿರಾರು ಎಕರೆಯನ್ನ ಮಾಡ್ಕೊಂಡಿರತಕ್ಕಂಥದ್ದು ನೋಡಿರ್ಬೋದು. ಮೈಸೂರಲ್ಲಿ ರಾಮದಾಸ್ ಇರ್ಬೋದು, ಎಲ್ಲ ಇದ್ದಂಥ ಎಮ್ ಎಲ್ ಎಗಳು ಅವ್ರದ್ದೇ. ಇವತ್ತು ಮೈಸೂರು ಸುತ್ತ ಇರೋ ಲೇಔಟ್ಗಳೆಲ್ಲ ಅವ್ರದ್ದೇ. ಹೆಂಗ್ ಮಾಡ್ಕೊಂಡ್ರು, ಯಾರು ತಾವು ತಗೊಂಡ್ರು ಅಂತ ಗೊತ್ತಿಲ್ಲ. ಇವತ್ತೆಲ್ಲ ಸಾಹುಕಾರರಾಗಿ ಎಲೆಕ್ಷನಲ್ಲಿ ದುಡ್ಡು ಹಣ ಖರ್ಚು ಮಾಡೋದು ಅದರಿಂದಾನೇ ಮಾಡ್ತಾ ಇರೋದು ಅವರು. ಆ ಹಣದ ಮದದಿಂದ ಹಂಗೆ ಆಡ್ತಾ ಇದ್ದಾರೆ ಅವರೆಲ್ಲ. ಯಾವತ್ತು ಸತ್ಯಕ್ಕೆ ಜಯ ಇರ್ತದೆ. ತಾಯಿ ಚಾಮುಂಡೇಶ್ವರಿ ಸಿದ್ದರಾಮಯ್ಯನವರ ಎಪ್ಪತ್ತೇಳನೇ ಹುಟ್ಟುಹಬ್ಬನ ಏನು ಇವತ್ತು ಆಚರಿಸ್ತಾ ಇದ್ದೇವೆ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯವಾದ ಕೊಡಲಿ. ಈ ರಾಜ್ಯದಲ್ಲಿ ನಿಷ್ಠೆ ಪ್ರಾಮಾಣಿಕತೆಯನ್ನು ತೋರಿಸುವಂಥ ಶಕ್ತಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.